ತಾಲೂಕು ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆಯ ತನಕ ಸಾರ್ವಜನಿಕರ ಓಡಾಟ ಸಾಮಾನ್ಯ. ಜಾಗದ ಬಗ್ಗೆ, ವಿವಿಧ ಪಿಂಚಣಿಗಳ ಬಗ್ಗೆ ಸೇರಿದಂತೆ ಬಹುತೇಕ ಅರ್ಜಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಅಧಿಕಾರಿಗಳ ಮೇಜಿನ ಮುಂಭಾಗಕ್ಕೆ ಎಡತಾಗುವುದು ಸರ್ವೇ ಸಾಮಾನ್ಯವಾಗಿದೆ. ಆದರೆ udupi ಜಿಲ್ಲೆಯ ಬೈಂದೂರು ತಾಲೂಕು ಕಚೇರಿಯು ಇದಕ್ಕೆ ಭಿನ್ನವಾಗಿದೆ. ಈ ತಾಲೂಕು ಕಚೇರಿಯಲ್ಲಿ ಅಧಿಕಾರಿಗಳೇ ಇಲ್ಲ. ಇದರಿಂದಾಗಿ ಜನಸಾಮಾನ್ಯರು ಕೂಡ ಕಚೇರಿಗೆ ಬಾರದಿರುವ ಕಾರಣ ಇಡೀ ಕಚೇರಿ ಬಿಕೋ ಎನ್ನುತ್ತಿದೆ. ಜನರ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿರುವ ಇಲಾಖೆಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳು, ಸಿಬ್ಬಂದಿಗಳೇ ಇಲ್ಲದಿರುವುದರಿಂದ ಸಾರ್ವಜನಿಕರು ತಮ್ಮ ಕೆಲಸವಾಗದೆ ಸಂಕಷ್ಟ ಎದುರಿಸುವಂತಾಗಿದೆ. ಬೈಂದೂರು ತಾಲೂಕು ಕಚೇರಿಯಲ್ಲಿ ಚುನಾವಣೆಗೆ ಹೋದ ಅಧಿಕಾರಿಗಳು ಬಾರದೇ ಇರುವುದರಿಂದ ತಾಲೂಕು ಕಚೇರಿಯಲ್ಲಿ ಜನರ ಕೆಲಸ ಮಾಡಬೇಕಾಗಿರುವ ಅಧಿಕಾರಿ ಸಿಬ್ಬಂದಿಗಳ ಕುರ್ಚಿಗಳು ಖಾಲಿಯಾಗಿದ್ದು ಅಲ್ಲಿಗೆ ಬಂದು ಹೋಗುವ ಜನಸಾಮಾನ್ಯರ ಕಷ್ಟವನ್ನು ಕೇಳುವವರು ಇಲ್ಲವಂತಾಗಿದೆ. ತಾಲೂಕು ಕಚೇರಿಯ ಒಳಗಡೆ ಹೋದರೆ ಕೇವಲ ಕುರ್ಚಿ ಮೇಜುಗಳು ಮಾತ್ರ ಕಾಣುತ್ತಿದ್ದು ಅದರಲ್ಲಿ ಕುಳಿತಿರಬೇಕಾಗಿದ್ದವರು ನಾಪತ್ತೆಯಾಗಿದ್ದಾರೆ. ಕಚೇರಿಯ ಅವಧಿಯಲ್ಲಿ ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಕಚೇರಿಯ ಒಳಗಡೆ ಕಂಡುಬಂದ ದೃಶ್ಯವಿದು. ಕಚೇರಿಯ ಒಳಗಡೆ ಯಾವುದೇ ಅಧಿಕಾರಿಗಳು ಇಲ್ಲದಿರುವುದರ ಬಗ್ಗೆ ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಸಂಪರ್ಕ ಮಾಡಿ ಮಾಹಿತಿ ಕೇಳಿದಾಗ ಚುನಾವಣೆಗಾಗಿ ಹೋದವರು ಬಂದಿಲ್ಲ ಎಂಬ ಬೇಜವಾಬ್ದಾರಿ ಉತ್ತರ ಬಂದಿದೆ. ಸರ್ಕಾರದ ಸಂಬಳ ಪಡೆದು ಜನರ ಸೇವೆಯಲ್ಲಿ ಕಿಂಚಿತ್ತೂ ಕಾಳಜಿ ಇಲ್ಲದಿರುವ ಇಂತಹ ಪ್ರಜ್ಞಾಹೀನ ಅಧಿಕಾರಿಗಳಿಗೆ ಏನನ್ನಬೇಕು ಎಂಬುದನ್ನು ಪ್ರಜ್ಞಾವಂತ ನಾಗರಿಕರು ಹೇಳಬೇಕಾಗಿದೆ. star of kudla ಜೊತೆ ಜನಾರ್ದನ್ ಮರವಂತೆ.